ಲೋಹಗಳು ಆಮ್ಲಗಳೊಂದಿಗೆ ಹೇಗೆ ವರ್ತಿಸುತ್ತವೆ ಸರ್?
ಎಲ್ಲ ಲೋಹಗಳು ಆಮ್ಲಗಳೊಂದಿಗೆ ಒಂದೇ ರೀತಿಯಾಗಿ ವರ್ತಿಸೋದಿಲ್ಲ. ಸಾಮಾನ್ಯವಾಗಿ ಲೋಹಗಳು ಸಾರರಿಕ್ತ ಆಮ್ಲದೊಂದಿಗೆ ವರ್ತಿಸಿದಾಗ ಲೋಹದ ಲವಣಗಳು ಮತ್ತು ಹೈಡ್ರೋಜನ್ ಅನಿಲ ಉಂಟಾಗುತ್ತದೆ. ಮೆಗ್ನೀಷಿಯಂ, ಅಲ್ಯೂಮಿನಿಯಂ ಮತ್ತು ಸತುಗಳನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದ ಕೆಲವು ಹನಿಗಳನ್ನು ಹಾಕ್ತೀನಿ. ಹಾಕಿದಾಗ ಏನಾಗುತ್ತೆ ಅನ್ನೋದನ್ನು ಗಮನಿಸು. ಯಾವುದರಲ್ಲಿ ಕ್ರಿಯೆ ವೇಗವಾಗಿ ನಡೀತಾ ಇದೆ?
ಮೆಗ್ನೀಷಿಯಂನಲ್ಲಿ ಕ್ರಿಯೆ ವೇಗವಾಗಿ ನಡೀತಾ ಇದೆ ಸರ್.
ಏನಾದರೂ ಕಾಣಿಸ್ತಾ ಇದೆ ಗುಳ್ಳೆಗಳು?
ಹಾಂ ಸರ್, ಕಾಣಿಸ್ತಾ ಇದೆ.
ಅನಿಲದ ಗುಳ್ಳೆಗಳು ಉಂಟಾಗುವುದನ್ನು ಇಲ್ಲಿ ನೋಡ್ತಾ ಇದ್ದೇವೆ. ಇದನ್ನು ಮುಟ್ಟಿ ನೋಡಿದಾಗ ಉಷ್ಣತೆ ಕೂಡ ಬಿಸಿಯಾಗಿರೋದು ಕೂಡ ಗೊತ್ತಾಗುತ್ತೆ. ಇದನ್ನು ಮುಟ್ಟಿದಾಗ ಬಿಸಿಯಾಗಿರುತ್ತಲ್ವ?
ಹಾಂ ಸರ್.
ಹಾಂ, ಅಂದರೆ ಇದೊಂದು ಬಹಿರುಷ್ಣಕ ಕ್ರಿಯೆ. ಇಲ್ಲಿ ಯಾವುದು ಹೆಚ್ಚು ವೇಗವಾಗಿ ವರ್ತಿಸ್ತಾ ಇರೋದು ಕಾಣಿಸ್ತಾ ಇದೆ?
ಮೆಗ್ನೀಷಿಯಂ.
ಇವು ಮೂರರಲ್ಲಿ ಅತ್ಯಂತ ವೇಗವಾಗಿ ವರ್ತಿಸಿರುವಂತಹ ಧಾತು ಯಾವುದು?
ಮೆಗ್ನೀಷಿಯಂ,
ಮೆಗ್ನೀಷಿಯಂ. ಅದಾದ ನಂತರ ಅಲ್ಯೂಮಿನಿಯಂ, ಕೊನೆಯದಾಗಿ ಸತು.
aluminium,
ಈ ಲೋಹಗಳ ಕ್ರಿಯಾಶೀಲತೆಯನ್ನು ಇಳಿಕೆಯ ಕ್ರಮದಲ್ಲಿ ಬರೆದಾಗ ಮೆಗ್ನೀಷಿಯಂ, ನಂತರ ಅಲ್ಯೂಮಿನಿಯಂ, ನಂತರ ಸತು ಬರುತ್ತೆ. ಈ ರೀತಿಯಾಗಿ ಕ್ರಿಯಾಶೀಲತೆಯ ಸರಣಿಯನ್ನು ಕೂಡ ನಾವು ರೂಪಿಸಬಹುದು. ಅತ್ಯಂತ ಹೆಚ್ಚು ಕ್ರಿಯಾಶೀಲವಾದಂತಹ ಲೋಹ ಅಂತ ಹೇಳಿದರೆ ಪೊಟ್ಯಾಷಿಯಂ, ನಂತರ ಸೋಡಿಯಂ, ನಂತರ ಕ್ಯಾಲ್ಶಿಯಂ, ಅದಾದ ನಂತರ ಮೆಗ್ನೀಷಿಯಂ ಬರುತ್ತೆ, ನಂತರ ಅಲ್ಯೂಮಿನಿಯಂ ಬರುತ್ತೆ, ಸತು ಬರುತ್ತೆ, ಇದಾದ ನಂತರ ಕಬ್ಬಿಣ ಬರುತ್ತೆ. ಈ ರೀತಿಯಾಗಿ ನಾವು ಕ್ರಿಯಾಶೀಲತೆಯ ಸರಣಿಯನ್ನು ನಾವು ಉಂಟು ಮಾಡಬಹುದು. ಈ ಕ್ರಿಯೆಯ ಸಮೀಕರಣಗಳನ್ನು ನಾವು ಹೇಳೋದಾದರೆ magnesium plus H C L ಬಾಣದ ಗುರುತು M G C L two plus H two. ಅದೇ ರೀತಿಯಾಗಿ aluminium plus H C L L C L three plus H two. ಹಾಗೆಯೇ ಸತು Z N plus H C L Z N C L two plus H two.
H two.
ಈ ರೀತಿಯಾಗಿ ರಾಸಾಯನಿಕ ಕ್ರಿಯೆ ನಡೆಯುತ್ತೆ. ಇವುಗಳನ್ನು ನೋಡಿದರೆ ಸ್ವಲ್ಪ ಬಿಸಿಯಾಗಿರೋದು ನಮ್ಮ ಗಮನಕ್ಕೆ ಬರುತ್ತೆ.